ಸ್ನೇಹಿತರೆ, ನಾನಿವತ್ತು ಗದಗ ಗದಗ ಜಿಲ್ಲೆ ಗದಗ ತಾಲೂಕಿನ ಸೊರಟೂರು ಗ್ರಾಮದ ಪಕ್ಕ ವೆಂಕಟಾಪುರ ಅಂತ ಒಂದು ಊರಿಗೆ ಬಂದಿದ್ದೀನಿ. ಈ ವೆಂಕಟಾಪುರ ಊರಿಗೆ ಹೆಸರು ಬರೋ ಕಾರಣ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಇದು ವೆಂಕಟಾಪುರ ಅಂತ ಹೆಸರು ಬಂತು ಊರಿಗೆ. ಈ ದೇವಸ್ಥಾನ ಯಾವ ಥರ ಉದ್ಭವ ಆಯಿತು ಅನ್ನೋದ್ರ ಬಗ್ಗೆ ನಮ್ಮ ಭಕ್ತಾದಿಗಳು ಸಂಕ್ಷಿಪ್ತವಾಗಿ ಒಂದೆರಡು ಮಾತುಗಳನ್ನ ಹೇಳ್ತಾರೆ. ಬನ್ನಿ, ಅವರ ಮಾತುಗಳನ್ನ ಕೇಳೋಣ.
ನೋಡಿ, ಪ್ರಕೃತಿ ಮಧ್ಯದಲ್ಲೇ ಇದೆ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ತುಂಬ ಚೆನ್ನಾಗಿದೆ, ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲಲ್ಲ. ಭಕ್ತಾದಿಗಳ ಅಮಾವಾಸ್ಯೆ ಹುಣ್ಣಿಮೆಗಂತೂ ತುಂಬ ಗದ್ದಲಿರ್ತೈತಿ. ಮತ್ತು ಪ್ರತಿದಿನ ಅನ್ನ ಸಂತರ್ಪಣೆ ಇರ್ತೈತಿ ಇಲ್ಲಿ. ಪ್ರತಿದಿನ ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರ್ತೈತಿ. ಭಕ್ತಾದಿಗಳು ಬಂದು ಊಟ ಮಾಡ್ತಾರೆ. ನೋಡಿ, ಭಕ್ತಾದಿಗಳು ಬಂದು ಇಳ್ಕೊಳಕ್ಕೆ ರೂಮ್ಗಳಿದಾವೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇದೇ ಗರ್ಭಗುಡಿ, ಎಷ್ಟು ಚೆನ್ನಾಗಿದೆ ನೋಡೋಣ ಬನ್ನಿ ಇದು.
ಹಾಂ ಸರ್, ಹೇಳ್ರಿ, ಈ ದೇವಸ್ಥಾನ ಹೆಂಗೆ ಉದ್ಭವ ಆಯಿತು ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ರಿ ಸರ್.
ಏನಿಲ್ಲ ಸರ್, ಅದು ನಮಗೂ ಹಿರಿಯರು ಹೇಳಿದ್ದು.
ಹಾಂ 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 ಹಾಂ
ಮೊದಲ ಇಲ್ಲೇನಿತ್ತಂದ್ರೆ ಒಂದು ನಮೂನಿ ತಿಪ್ಪಿಗುಂಡಿ ಟೈಪು ವಾಸ್ತು ಇದಿತ್ತು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆ ದೇವರು ಉದ್ಭವ ಅದ್ರಾಗ ಆಗಿತ್ತು. ಆ ಸೊರಟೂರು ದೇಸಾಯರ ಮನೆ ಅಂತೇಳಿ ಒಂದು ಆಕಳ ಏನೋ ಬರ್ತಿತ್ತಂತೆ ಗೋಪ್ತಾಯಿ.
ಹೌದಲ್ಲ ರೀ? ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ಏನೋ ಒಂದು ದಿವಸ ಗೋಪ್ತಾಯಿ ಇಲ್ಲೇ ದಿನ ಬರೋದ್ರಿಂದ ಏನಿರ್ಬೋದು ಅಂತ ದೇಸಾಯರು ನೋಡಿದಾಗ ಅದು ಉದ್ಭವ ಮೂರ್ತಿ ಅಂತೇಳಿ ಹಿಂದಲ್ ಹಿರಿಯರು ಅದು ಅವ್ರು ದೇಸಾಯರು ಹೇಳ್ಕೊತ ಬಂದಿದ್ದು, ನಮಗೆ ಏನು ಗೊತ್ತು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ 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 ಹ್ಞೂ
ಅದು ಹೀಗಾಗಿ ಪವಿತ್ರವಾದ ಸ್ಥಾನ. ಆ ವೆಂಕಪ್ಪಜ್ಜ ತಾನಾಲೆ ಇದೇನು ಕೆತ್ತನೆ ಅಲ್ಲ, ಇದು ಉದ್ಭವ ಮೂರ್ತಿನದು.
ಹಾಂ ಹಾಂ ಉದ್ಭವ ಮೂರ್ತಿ.
ಅದ್ರಾಗ ಲಕ್ಷ್ಮೀ ಪದ್ಮಾವತಿ ಮತ್ತು ಅದು ಉದ್ಭವ ಇದೆ.
ಹಾಂ, ಓಕೆ ಓಕೆ ಸರ್.
ಹಿಂಗಾಗಿ ಇದು ಮೂಲತಃ ಸೊರಟೂರು ದೇಸಾಯರ ದೇಸಾಯರಿಗೆ ಗೊತ್ತಿರೋದು ಏನು ಮಾಹಿತಿ ಇದು.
ಹಾಂ, ಹೌದಲ್ಲ ರೀ?
ಅವ್ರು ಕೇಳಿದ್ರೆ ಎಲ್ಲ ಇತಿಹಾಸನ ಹೇಳ್ಬಿಡ್ತಾರೆ.
Okay sir, okay.
ಅದ್ರದ್ದೊಂದು ಬ ಇದು ಚಿತ್ರನ ಐತಿ, ಒಂದು ಎಂಡಿಬಿಲ್ ಅದಾವು ಇಲ್ಲೇ ಆಫೀಸ್ನಲ್ಲಿ.
ಎಲ್ಲಿ ರೀ? ಹಾಂ ಹಾಂ ಹಾಂ
ಅದನ್ನು ತೊಗೊಂಡು ನಿಮ್ಗೆ ಈಟು ಚರಿತ್ರೆನ ಗೊತ್ತಾಗ್ಬಿಡ್ತದೆ.
ಹೌದಲ್ಲ?
ಹ್ಞೂ, ಬೇಕಂದ್ರೆ ನಿಮ್ಗೆ ಹೇಳಿ ಕೊಡಿಸ್ತೀವಿ ಇಲ್ಲಿ ಆಫೀಸ್.
ಓಕೆ ಸರ್, ಓಕೆ. ಹಾಂ, ಕೊಡಿಸಿ ಬರ್ರಿ ಸರ್.
ಸರ್,
ಹಾಂ,
ಕಟ್ಟಡ ಹೆಂಗೈತೆ ನೋಡಿ ಸರ್.
ಹ್ಞೂ ರೀ, ಕಟ್ಟಡ ಹೆಂಗೈತೆ ನೋಡಿರಿ.
ಬ್ರಹ್ಮಾನಂದ ಮಹಾರಾಜ ಕಟ್ಸ್ಯಾರ ಬೆಳದಡಿಗ
ಹೌದ್ರಾ?
ಹ್ಞೂ.
ಬ್ರಹ್ಮಾನಂದ.
ಹ್ಮ್.
ಸದ್ಗುರು ಬ್ರಹ್ಮಾನಂದ ಮಹಾರಾಜರು ಈ ದೇವಸ್ಥಾನಕ್ಕೆ ಯಾವ ಥರ ಸೇವೆ ಸಲ್ಲಿಸಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಒಂದು ವಿಡಿಯೋ ಮಾಡೋಣ ವೀಕ್ಷಕರೇ. ಮುಂದಿನ ಭಾಗದಲ್ಲಿ ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.